ಎಲ್ಲರಿಗೂ ನಮಸ್ಕಾರ. Colourful Viewers ಚಾನಲ್ಗೆ ಸ್ವಾಗತ. ಎಲ್ಲರ ಮನೆಯಲ್ಲೂ ಪ್ರತಿನಿತ್ಯ ದೇವರಿಗೆ ದೀಪ ಹಚ್ಚುತ್ತಾರೆ. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತದೆ. ಆದರೆ ಕೆಲವರಿಗೆ ಕೆಲವೊಂದು ಗೊಂದಲ ಇರುತ್ತದೆ. ದೇವರಿಗೆ ಬೆಳ್ಳಿ ದೀಪ ಹಚ್ಚಬೇಕು ಅಥವಾ ಹಿತ್ತಾಳೆ ದೀಪ ಹಚ್ಚಬೇಕು ಎಂಬ ಗೊಂದಲ ಇರುತ್ತದೆ. ಹಾಗೆಯೇ ಯಾವ ದೀಪ ಹಚ್ಚಿದರೆ ಹೆಚ್ಚು ಶ್ರೇಷ್ಠ ಎಂಬುದರ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಬೇಕೆಂದರೆ ಬೆಳ್ಳಿ ದೀಪ ಹಚ್ಚಬೇಕು ಅಥವಾ ಹಿತ್ತಾಳೆ ದೀಪ ಹಚ್ಚಬೇಕು, ಯಾವ ದೀಪ ಹಚ್ಚಿದರೆ ಹೆಚ್ಚು ಶ್ರೇಷ್ಠ, ಹಾಗೆ ಯಾವ ದಿಕ್ಕಿಗೆ ದೀಪವನ್ನು ಬೆಳಗಿಸಬೇಕು, ದೀಪಕ್ಕೆ ಎಷ್ಟು ಬತ್ತಿಗಳನ್ನು ಹಾಕಬೇಕು, ಹಾಗೆಯೇ ದೀಪಕ್ಕೆ ತುಪ್ಪ ಹಾಗೂ ಎಣ್ಣೆ ಯಾವುದು ಶ್ರೇಷ್ಠ, ಯಾವ ಎಣ್ಣೆ ಹಾಕಿ ದೀಪ ಹಚ್ಚಿದರೆ ಏನು ಲಾಭ, ಇದೆಲ್ಲದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ದೀಪವನ್ನು ಹಚ್ಚಬೇಕಾದರೆ ಸುಮ್ಮನೆ ಹಚ್ಚಬಾರದು. ಒಂದು ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚಬೇಕು. ಯಾಕೆಂದರೆ ದೀಪದಲ್ಲಿ ತ್ರಿಶಕ್ತಿಗಳ ವಾಸವಿರುತ್ತದೆ. ಲಕ್ಷ್ಮೀ, ಸರಸ್ವತಿ, ಪಾರ್ವತಿಗಳು ವಾಸ ಮಾಡುತ್ತಿರುತ್ತಾರೆ. ಹಾಗೆಯೇ ದೀಪವನ್ನು ಹಚ್ಚಬೇಕಾದರೆ ನೀವು ಈ ಮಂತ್ರವನ್ನು ಹೇಳಲೇಬೇಕು. ದೀಪ ಮೂಲೆ ಸ್ಥಿತೇ ಗೌರಿ, ದೀಪ ಮಧ್ಯೆ ಸರಸ್ವತಿ, ದೀಪಾಗ್ರೇ ವಸತೆ ಲಕ್ಷ್ಮಿ, ಸಂಧ್ಯಾ ಜ್ಯೋತಿ ನಮೋಸ್ತುತೆ. ದೇವರ ಮನೆ ಮುಂದೆ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಹೇಳಬೇಕು. ನೀವು ಮನೆಯಲ್ಲಿ ದೀಪವನ್ನು ಹಚ್ಚಿದ ನಂತರ ಆದಷ್ಟು ಮನೆಯನ್ನು ಪ್ರಶಾಂತವಾಗಿರಿಸಿ. ಮನೆಯಲ್ಲಿ ಕೂಗಾಟ, ಜಗಳಗಳು ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಅಲಕ್ಷ್ಮಿ ಪ್ರವೇಶವಾಗುತ್ತದೆ. ದೇವರ ಮುಂದೆ ದೀಪವನ್ನು ಹಚ್ಚಿದಾಗ ಮನೆ ಪ್ರಶಾಂತವಾಗಿ ಶಾಂತಿಯುತವಾಗಿ ಇರಬೇಕು. ಹೀಗೆ ಮಾಡೋದ್ರಿಂದ ಮಾತ್ರ ನಿಮ್ಮ ಬೇಡಿಕೆಗಳು ಈಡೇರುತ್ತವೆ, ನಿಮ್ಮ ಪೂಜೆಗೆ ಫಲ ಸಿಗುತ್ತದೆ, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ವಾಸವಾಗುತ್ತಾಳೆ. ಇನ್ನು ದೀಪವನ್ನು ಯಾವ ದಿಕ್ಕಿಗೆ ಉರಿಸಬೇಕು, ಯಾವ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ಯಾವ ಫಲ ಸಿಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಆದಷ್ಟು ನಿಮ್ಮ ಮನೆಯ ಮುಖ್ಯ ದ್ವಾರದ ಕಡೆ ದೀಪಗಳ ಮುಖ ಮಾಡಿ ಹಚ್ಚಬೇಕು. ಕೆಲವರು ಕಾಮಾಕ್ಷಿ ದೀಪವನ್ನು ಹಚ್ಚುತ್ತಾರೆ. ಕಾಮಾಕ್ಷಿ ದೀಪವನ್ನು ಹಚ್ಚುವವರು ಮಾತ್ರ ಯಾವಾಗಲೂ ಉತ್ತರಕ್ಕೆ ದೀಪದ ಮುಖ ಮಾಡಿ ಹಚ್ಚೋದು ತುಂಬ ಒಳ್ಳೆಯದು. ಯಾವ ದಿಕ್ಕಿಗೆ ದೀಪ ಹಚ್ಚೋದ್ರಿಂದ ಯಾವ ಫಲ ಸಿಗುತ್ತದೆ ಎಂದು ನೋಡೋಣ. ಪಶ್ಚಿಮ ದಿಕ್ಕಿಗೆ ದೀಪವನ್ನು ಹಚ್ಚೋದ್ರಿಂದ ಅಂತಹ ಮನೆಗಳಲ್ಲಿ ಜಗಳ ಹೆಚ್ಚಾಗುತ್ತದೆ, ಸೋಮಾರಿತನ ಬರುತ್ತದೆ, ನೆಮ್ಮದಿ ಕಡಿಮೆಯಾಗುತ್ತದೆ, ಮನೆಯ ಯಜಮಾನ ಮತ್ತು ಮಕ್ಕಳ ಅಭಿವೃದ್ಧಿ ಕುಂಠಿತಗೊಳ್ಳುತ್ತದೆ. ಪಶ್ಚಿಮ ಮುಳುಗುವ ದಿಕ್ಕಾಗಿರುವುದರಿಂದ ಅಲ್ಲಿ ಕತ್ತಲೆ ಜಾಸ್ತಿ. ಆದ್ದರಿಂದ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚಬಾರದು. ಇನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದ್ರಿಂದ ಖರ್ಚುಗಳು ಹೆಚ್ಚಾಗುತ್ತವೆ, ಆದಾಯ ಕಡಿಮೆಯಾಗುತ್ತದೆ. ದಕ್ಷಿಣ ಅದು ಯಮನ ದಿಕ್ಕು. ಹಾಗಾಗಿ ದಕ್ಷಿಣದ ಕಡೆಗೆ ಮುಖ ಮಾಡಿ ದೀಪಗಳನ್ನು ಹಚ್ಚಬಾರದು. ಇನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದ್ರಿಂದ ಅಂತಹ ಮನೆಗಳ ಮೇಲೆ ಲಕ್ಷ್ಮಿ ಕಟಾಕ್ಷ ಇರುತ್ತದೆ.
ಎಂತಹ ವಾಸ್ತುದೋಷಗಳು ಇದ್ರೂ ಸಹ ನಿವಾರಣೆಯಾಗುತ್ತವೆ. ಹಾಗೆಯೇ ಅಂತಹ ಮನೆಗಳಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಇರುತ್ತೆ, ಶುಭ ಕಾರ್ಯಗಳು ಸಹ ನಡೀತಾ ಇರ್ತವೆ. ಹಾಗಾಗಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದ್ರಿಂದ ಅಂತಹ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗಿರುತ್ತದೆ. ಮಕ್ಕಳಲ್ಲಿ ಅಭಿವೃದ್ಧಿ ಚೆನ್ನಾಗಿ ಆಗುತ್ತದೆ. ಆದ್ದರಿಂದ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪಗಳನ್ನು ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ನಾವು ದೀಪಗಳ ವಿಚಾರಕ್ಕೆ ಬರೋದಾದ್ರೆ, ಪ್ರತಿನಿತ್ಯ ಹಚ್ಚೋಕೆ ಹಿತ್ತಾಳೆ ದೀಪ ಶ್ರೇಷ್ಠನ, ಬೆಳ್ಳಿ ದೀಪ ಶ್ರೇಷ್ಠನ ಎಂಬುದರ ಬಗ್ಗೆ ನೋಡೋಣ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪವನ್ನು ಹಚ್ಚುತ್ತಾರೋ ಆ ಮನೆಗಳಲ್ಲಿ ದೈವಬಲ ಹೆಚ್ಚಾಗಿ ಇರುತ್ತವೆ. ಯಾರ ಮನೆಯಲ್ಲಿ ಹಿತ್ತಾಳೆ ದೀಪಗಳನ್ನು ಹಚ್ಚಿ ದೇವರನ್ನು ಪೂಜೆ ಮಾಡುತ್ತಾರೋ ಆ ಮನೆಗಳಲ್ಲಿ ರೋಗಗಳು, ಅಪಮೃತ್ಯುಗಳು ಬರುವುದಿಲ್ಲ. ಇನ್ನು ಬೆಳ್ಳಿ ದೀಪ ಹಚ್ಚೋದ್ರಿಂದ, ಅಂದರೆ ಬೆಳ್ಳಿ ದೀಪಕ್ಕೆ ಹಸುವಿನ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಿಂದನೂ ಸಹ ಹಚ್ಚಬಹುದು. ಈ ರೀತಿ ಬೆಳ್ಳಿ ದೀಪಗಳನ್ನು ಹಚ್ಚುವ ಮನೆಗಳಲ್ಲಿ ಅಷ್ಟನಿಧಿಗಳು, ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಹಾಗೆಯೇ ಮನೆಗಳಲ್ಲಿ ಶಾಂತಿ, ನೆಮ್ಮದಿ ನೆಲೆಸಿರುತ್ತದೆ. ಹಾಗೆಯೇ ದೇವರಿಗೆ ಹಚ್ಚುವ ದೀಪಗಳು ಸಹ ಶುಚಿಯಾಗಿರಬೇಕು, ಹಾಗೆಯೇ ಒಂದೇ ಸಮನಾಗಿರಬೇಕು. ನೀವು ಹೊಸದಾಗಿ ದೀಪಗಳನ್ನು ಖರೀದಿಸುವಾಗ ಭಿನ್ನವಾಗಿರದಂತಹ ಒಂದೇ ಸಮವಿರುವ ದೀಪಗಳನ್ನು ತೆಗೆದುಕೊಳ್ಳಬೇಕು. ಇನ್ನು ದೀಪಗಳನ್ನು ಹಚ್ಚಬೇಕಾದರೆ ಬೆಂಕಿ ಪೊಟ್ಟಣದಿಂದ ನೇರವಾಗಿ ದೀಪಗಳನ್ನು ಹಚ್ಚಬಾರದು. ಅಗರಬತ್ತಿ ಅಂದರೆ ಗಂಧದ ಕಡ್ಡಿಯನ್ನು ಮೊದಲು ಬೆಂಕಿ ಪೊಟ್ಟಣದಿಂದ ಹಚ್ಚಿಕೊಂಡು ನಂತರ ಅಗರಬತ್ತಿಯಿಂದ ದೀಪಗಳನ್ನು ಹಚ್ಚಬೇಕು. ಹಾಗೆಯೇ ಒಂದು ದೀಪದಿಂದ ಮತ್ತೊಂದು ದೀಪವನ್ನು ಸಹ ಹಚ್ಚಬಾರದು. ಹಾಗೆ ದೀಪಗಳನ್ನು ನೆಲದ ಮೇಲೆ ಇಡಬಾರದು. ದೀಪದ ಕೆಳಗಡೆ ಒಂದು ಪ್ಲೇಟು ಅಥವಾ ಅಕ್ಷತೆ ಹಾಕಿ ಅದರ ಮೇಲೆ ದೀಪಗಳನ್ನು ಇಡಬೇಕು. ಮತ್ತು ದೀಪಗಳಿಗೆ ಯಾವಾಗಲೂ ಎರಡು ಬತ್ತಿಗಳನ್ನು ಹಾಕಿ ಹಚ್ಚಬೇಕು. ಇನ್ನು ದೀಪಗಳ ವಿಚಾರಕ್ಕೆ ಬಂದರೆ ಹಿತ್ತಾಳೆ ಹಾಗೆ ಬೆಳ್ಳಿ ಎರಡೂ ದೀಪಗಳು ಸಹ ಶ್ರೇಷ್ಠ. ಆದರೆ ದೀಪಗಳನ್ನು ಬೆಳಗಿಸುವಾಗ ಸರಿಯಾದ ವಿಧಾನದಲ್ಲಿ ಬೆಳಗಿಸೋದು ತುಂಬ ಮುಖ್ಯ. ದೀಪಗಳ ಹಚ್ಚೋಕೆ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಗಳು ತುಂಬ ಶ್ರೇಷ್ಠ. ಆದರೆ ಪ್ರತಿದಿನ ತುಪ್ಪ, ಕೊಬ್ಬರಿ ಎಣ್ಣೆಗಳಿಂದ ದೀಪ ಹಚ್ಚಲು ಸಾಧ್ಯವಾಗದವರು ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಶುಕ್ರವಾರ, ಮಂಗಳವಾರ ಇಂತಹ ದಿನಗಳಲ್ಲಿ ಹಚ್ಚಬಹುದು. ದೀಪ ಹಚ್ಚಲು ಪೂರ್ವ ದಿಕ್ಕು, ಉತ್ತರ ದಿಕ್ಕು ತುಂಬ ಶ್ರೇಷ್ಠವಾಗಿದೆ. ಹೀಗೆ ಸರಿಯಾದ ಕ್ರಮದಲ್ಲಿ ದೀಪಗಳನ್ನು ಹಚ್ಚೋದ್ರಿಂದ ಮನೆಯ ಏಳಿಗೆ ಸಾಧ್ಯ. ಇಂದಿನ ವಿಡಿಯೋದಲ್ಲಿ ನಾವು ದೀಪಗಳಿಗೆ ಸಂಬಂಧಿಸಿದಂತೆ ಅನೇಕ ಮಾಹಿತಿಗಳನ್ನು ತಿಳಿದುಕೊಂಡಿದ್ದೇವೆ. ಇದೇ ತರಹದ ಮತ್ತಷ್ಟು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ colourful viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ.